ಎಲ್ರಿಗೂ ನಮಸ್ತೆ ಮೊದಲಿಗೆ ಸಾಗ ತಿಮ್ಮಜ್ಜಿ ಅವರ ಪಾದಾರ್ವಂತಕ್ಕೆ ನಮಸ್ಕಾರ ಅಷ್ಟು ದೂರ ಬಂದಿದ್ದಾರೆ ನಮ್ಮ ಒಂದು ಪ್ರಯತ್ನ ಕೇಳ್ತಿದ್ದಂಗೆ ಸಂತೋಷ ಬರು ಎಲ್ಲರೂ ಸರಿ ಕೇಳ್ತಿದ್ದಂಗೆನೆ ಕರ್ಕೊಂಬಂದು ನಿಮಗೂ ಧನ್ಯವಾದ ಖುಷಿ ಆಗುತ್ತೆ ಒಂದು ಒಂದು ಹಿರಿಯರಿದ್ದಾಗ ಒಂದು ಘನತೆನೆ ಬೇರೆ ಇದು ಸೊ ಹಿರಿತನಕ್ಕೆ ಅವರ ಹಾಡುಗ ಅವರಲ್ಲಿರೋ ಸಂಗೀತಕ್ಕೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದು ತುಂಬಾ ವಿಶೇಷ ಅನಿಸ್ತಾ ಇದಿ ಥ್ಯಾಂಕ್ ಯು ಧನ್ಯವಾದ ಧನ್ಯವಾದ ಯಾವ ಭಾಷೆ ಹೇಳಬೇಕೋ ಗೊತ್ತಿಲ್ಲ ನಮಗೆ ತುಂಬ ಹೃದಯ ಧನ್ಯವಾದ ಇವರು ಬಂದಿದ್ದು ಖುಷಿ ಇನ್ನೊಂದು ಏನಂದ್ರೆ ನಾವು ಶ್ರೀತಾ ಅಣ್ಣ ಅವರಿಗೆ ಧನ್ಯವಾದ ಹೇಳಲೇಬೇಕು ಈ ಟೈಟ್ಲಿಗೆ ಕುಲದಲ್ಲಿ ಕೇಳಿ ಯಾವುದು ಹರಿಶ್ಚಂದ್ರ ಸತ್ತೆ ಹರಿಶ್ಚಂದ್ರ ಸಿನಿಮಾದ ಗೀತೆ ಅದನ್ನ ಒಂದು ಟೈಟ್ಲಾಗಿ ಇಟ್ಟಾಗಲೇ ಅದಕ್ಕೊಂದು ಒಂದು ವಿಶೇಷವಾದ ಪ್ರಭೆ ಬಂತು ಸಿನಿಮಾಗೆ ಅಲ್ಲಿಂದ ನಾನು ನೆನೆಸ್ತಾ ಬಂದ್ರೆ ಈ ಶುರು ಮಾಡಿ ಒಂದೊಂದು ಕಾಲು ವರ್ಷದ ಮೇಲೆ ಆಯ್ತಿ ಸಿನಿಮಾ ಒಂದಾದ್ಮೇಲೆ ಒಂದೊಂದಾದ್ಮೇಲೆ ಒಂದು ಕಷ್ಟಜೀವಿಗಳು ಸೇರ್ಕೊತಾನೆ ಹೋಗ್ತಿದ್ದಾರೆ ಅದಕ್ಕೆ ಆಮೇಲೆ ಫೈನಲ್ ಆಗಿ ಮೊನ್ನೆ ಸಿನಿಮಾ ನೋಡಿದಾಗ್ಲೂ ಅನಿಸ್ತು ಒಂದು ಒಂದು ಗ್ರಾಮೀಣ ಪ್ರತಿಭೆ ಆ ತರಬೇಕು ಅಂತ ಹೇಳಿ ಆತ ಸಂತೋಷರನ್ನ ಕರ್ಕೊಂಡ್ಬಂದಿದ್ ನಾನೇ ಮೊನ್ನೆ ಒಂದು ಒಂದೂವರೆ ವರ್ಷ ಕಳೆದಿದ್ದೇ ಗೊತ್ತಾಗಿದೆ ನಮಗೆ ಅಲ್ಲಿಂದ ಹಿಡಿದು ಒಂದು ಒಂದು ಪ್ರತಿಭೆಗೆ ಅವರು ಹಣ ಹಾಕ್ತಿದೆ ಅಂದಾಗಲೇ ಅಲ್ಲೊಂದು ಪಾಸಿಟಿವ್ ನೋಟ್ ಇದೆ ಅವರು ಯಾವುದೇ ರೀತಿಯಲ್ಲೂ ಅವರು ಅವನಿಗೆ ದುಡ್ಡು ಹಾಕ್ಬೇಕು ಅಂತ ಇಲ್ಲ ಇವನು ಕೇಳ್ಕೊಂಡಾಗ ಇವ್ ಅವನ ಪ್ರತಿಭೆನ ಮೆಚ್ಚಿ ಅವರು ಹಣ ಹೂಡಿದ್ರು ಅಲ್ಲಿಂದ ಮನೋಮೂರ್ತಿ ಸರ್ ಹೂ ಹೊಂದಿತ್ತು ಉಬ್ರೆ ನಟರು ಹೂ ಹೊಂದಿತ್ತು ಎಲ್ಲದನ್ನು ನೋಡ್ತಾ ನೋಡ್ತಾ ನನಗೆ ಇಡೀ ಕಾಫಿ ನೋಡ್ತಿರ್ಬೇಕಂದ್ರೆ ಡಬಲ್ ಪಾಸಿಟಿವ್ ಅಂತ ಕರಿತೀವಲ್ಲ ಅದನ್ನು ನೋಡ್ತಿರ್ಬೇಕಾರೆ ಇನ್ನೊಂದು ಹಿರಿಯ ಜೀವ ರೊಚ್ಚಿಗೆದ್ದು ಯಾಕೆ ಮಾಡಿದೆ ಅವ್ರ ಒಂದ್ ದೀರ್ಘಕಂಡ ನಮನ ಸುಬಣ್ಣ ಈ ಸಿನಿಮಾನ ಒಂದು ಬೇರೆ ರೀತಿಯಲ್ಲೇ ಕ್ಯಾರಿ ಮಾಡಿರೋ ಜೀವ ಸುಬಣ್ಣ ನಾ ಅವ್ರಿಗೆ ರಿಚರ್ಡ್ಸ್ ಅಂತ ಕರಿತಿದ್ದೆ ಅವರ ಮಣಿ ಸಿನಿಮಾನ ನಿರ್ಮಾಣ ಮಾಡದಿರ್ಬೇಕಾದ್ರೆ ಒಂದು ಸ್ವರದ್ರೂಪಿ ಮುಖ ಮುಖ ಅದು ಇನ್ನೊಂದು ಇನ್ನೊಂದ್ ಕಡೆ ದುನಿಯಾ ವಿಜಿ ತಂದೆ ಪಾತ್ರ ಮಾಡಿದ್ರು ಅವಾಗ ಒಂದು ಸಾಲ ಬರೆದಿದೆ ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಬಗ್ಗೆ ಸೊ ಅದೊಂದು ಮಜಾ ಅನಿಸ್ತು ಉಮೇಶ್ ಅಂಡ್ ಪ್ರತಿಯೊಬ್ರು ದುನಿಯಾ ಮಜ್ಜಿಗೆ ಗೆಳೆ ಹೊಸ ಸೇರ್ಪಡೆ ಮೊನ್ನೆ ಕೂಡ ಪ್ರಮೋಷನ್ ಸಿಕ್ಕಿದ್ದ ಡ್ರ್ಯಾಗನ್ ಅದೇನು ನಟನೆ ಅವನ ಅಪಿಯನ್ಸು ಪ್ರತಿಯೊಂದು ಅವರು ಸರ್ಪ್ರೈಸಿಂಗ್ ಪ್ಯಾಕೇಜ್ ಅವರು ಚೀನಪ್ಪ ಅದು ನೋಡ್ತಾ ಇದ್ದಾಗ ಅನಿಸ್ತಾ ಹೋಗುತ್ತೆ ಎಷ್ಟು ಅದೃಷ್ಟವಾಯಿದು ಅಥವಾ ಯಾರೋ ತುಂಬಾ ಬೆವರು ಸುರಿಸಿ ಕೆಲಸ ಮಾಡಿದ್ರೆ ಹಿಂಗೆಲ್ಲ ಕೂಡು ಬರ್ತಾವ ಅನ್ನೋ ತರ ವರ್ಕೌಟ್ ಆಗಿದೆ ಸಿನ್ಮಾ ಪ್ರತಿಯೊಬ್ಬರಿಗೂ ನಾಯಕಿ ಮಣಿ ಅವರು ಪಕ್ಕಾ ಸೀರಿಯಲ್ ಬೆಂಗಳೂರು ಅವರು ಅಂತ ಅನ್ಸೋದಿಲ್ಲ ಅಷ್ಟು ಅಚ್ಚುಕಟ್ಟಾಗದನ್ನ ಕ್ಯಾರಿ ಮಾಡಿದಾರೆ ಅವನ ಗ್ರಾಮೀಣ ಪ್ರತಿಭೆ ಅಂದು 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 ಈಗ ಅವ್ನ ಅರ್ಬನ್ ಹೆಂಗ್ ಮಾಡ್ಬೇಕು ಅಂತ ಚಿಂತೆ ಇರಬೇಕು ಅಷ್ಟು ಚೆನ್ನಾಗಿ ಗ್ರಾಮ ಭಾಗಕ್ಕೆ ಹೋಗ್ಬಿಟ್ಟಿದ್ದಾನೆ ಎಲ್ಲ ಮಾಡಿದ್ದು ರಾಮಣ್ಣ ರಾಮಣ್ಣ ಮತ್ತೆ ಒಂದು ಅವರದ್ದು ಪುಟಾಣಿ ತಂಡ ಸೊ ಒಂದು ತುಂಬ ಹೃದಯದ ಧನ್ಯವಾದ ರಾಮಣ್ಣ ಈ ಟೈಟ್ಲು ಸಿಕ್ಕದಾಗಿಂದ ಒಬ್ಬೊಬ್ಬರೇ ಸೇರ್ತಾ ಬಂದರು ಅಂತಿನಲ್ಲ ರಾಮಣ್ಣ ಬಂದ ಮೇಲೆ ಅದಕ್ಕೊಂದು ಖದರ ಆಡಾಗಿದ್ದೆ ಯಾಕಂದ್ರೆ ಆ ಟೈಟ್ಲ್ನ ತುಂಬ ಎಂಜಾಯ್ ಮಾಡ್ತಿದ್ದಿದ್ರಿಂದ ಮತ್ತೆ ಆ ಟೈಟ್ಲಿಗೆ ಗೆ ಬದ್ಧವಾಗಿ ಒಂದು ಪುಟಾಣಿ ಕಥೆ ನಾನು ಹೇಳಿದ್ದು ರಾಮಣ್ಣ ಆನಂದ್ ಆನಂದ್ ಬಂದ್ಯಾರ ಆನಂದ ಇಲ್ಲ ಇರ್ತಾರೆ ಅವ್ರು ಬಂದು ರೀಡಿಂಗ್ ಕೊಟ್ಟಿದ್ದು ಎಷ್ಟು ಇವಾಗ ರೀಡಿಂಗ್ ಮುಗಿಸ್ಕೊಂಡ್ ಬಂದಂಗ ಫೀಲಿಂಗ್ ಆನಂದ್ ನೋಡಿದ್ರೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ರೀಡಿಂಗ್ ತಗೊಂಡಾಗಲೇ ಇದಕ್ಕೆ ಹೋಯ್ತು ಇಷ್ಟ ಅವ್ರು ಬಂದಿದಾರೆಲ್ಲ ಗೊತ್ತಿಲ್ಲ ಹೌದು ತಂಡದ ಪ್ರತಿ ಸದಸ್ಯರು ಒಂದು ರನ್ ಕೊಟ್ಟಿದ್ದಾರೆ ಎರಡು ರನ್ ಕೊಟ್ಟಿದ್ದಾರೆ ಯಾರೋ ಸಿಕ್ಸ್ ಹೊಡೆದಿದ್ದಾರೆ ಯಾರೋ ಫೋರ್ ಹೊಡೆದಿದ್ದಾರೆ ಇನ್ನೊಬ್ಬ ಸೆಂಚುರಿ ದಾಟಿ ಇನ್ನೂ ಆಡ್ತಾನೆ ನಿಂತಿದ್ದೆ ನಾನು ಫೀಲ್ ಆ ಸಿನ್ಮಾ ನೋಡ್ತಾ ಇದ್ದೆ ಹಂಗೆ ಅನಿಸ್ಬೇಕು ಒಂದು ಸಿನ್ಮಾ ಇದನ್ನ ಒಡಮೂಡಿಸಿದ್ದಕ್ಕೆ ಮೂಡಿಸಿದ್ದಕ್ಕೆ ರಾಮಣ್ಣನಿಗೆ ನನ್ನ ತಂಪು ಹೋದಿದೆ ಧನ್ಯವಾದ ಅಂತ ಕೆಲಸ ಮಾಡಿದ್ರು ಅವರನ್ನು ತುಂಬ ಎಂಜಾಯ್ ಮಾಡ್ತಿದ್ರು ಒಂದು ಹಗಲು ರಾತ್ರಿ ಇದೇ ಸಿನಿಮಾ ಇದೇ ಸಿನ್ಮಾ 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 ಅಂತಿದ್ದು ನೋಡಿದಾಗ ಅವರು ಲಿರಿಸಿಸ್ಟ್ ಗೀತ ರಚನೆಕಾರರು ಒಂದ್ಸತಿ ಯೋಚನೆ ಇದನ್ನ ಇರೋ ಬರೋವೆಲ್ಲ ನಾನೇ ಬರೆದ್ಬಿಟ್ರೆ ಒನ್ ಸೈಡೆಡ್ ಆಗ್ಬಿಡುತ್ತೆ ತಕಡಿ ಎಲ್ಲ ಒಂದೇ ಒಂದೇ ಕಡೆ ಕುತ್ಕೊಳುತ್ತೆ ಮುತ್ತರಸ ಅಂತ ಒಂದು ಪದ ಹೇಳಿದ್ರು ನನಗೆ ಅದು ಕೇಳಿಸ್ಕೊಳಕೆ ಚೆನ್ನಾಗಿದೆ ಎಲ್ಲಿ ಹಿಡಿದ್ರಿ ಈ ಪದ ಅಂತೆಲ್ಲ ಕೇಳ್ತಿದ್ದೆ ಅವರೇ ಬರೀಲಿ ಅಂತ ನಾನು ಮನಸ್ಸಿಗೆ ಅನ್ಸಕ್ ಶುರು ಆಗ್ಬಿಟ್ಟಿತ್ತು ಯಾಕಂದ್ರೆ ನಿರ್ದೇಶಕನೇ ಟೈಟಲ್ ಟ್ರ್ಯಾಕ್ ಬರೆದಾಗ ಅದಕ್ಕೊಂದು ವಿಶೇಷ ಘನತೆ ಬರುತ್ತೆ ಅದನ್ನ ಪ್ರಯತ್ನ ಪಟ್ಟರು ಆಮೇಲೆ ನಾನು ಒಬ್ಬರು ನಾಯಕಿ ಮಾಡಿ ಕೊಟ್ಟಿದ್ದಾರೆ ಕೊಟ್ಟಿದ್ರೆ ನಮಸ್ಕಾರ ಯಶಸ್ವಿನಿ ಅವರು ಹಾಡಲ್ಲಿ ಸಣ್ಣ ಸಣ್ಣ ತೋಂಟಲ್ ನೋಡಿದಾಗ ನೀವು ನೆನಪರ್ ನೀವ್ ಬಂದ್ರಿ ಕಾರ್ಯಕ್ರಮಕ್ಕೆ ಸ್ವಾಗತ ಎಲ್ಲರೂ ಸೇರಿ ಚಿತ್ರೀಕರಣದಲ್ಲಿ ನನ್ ಸೆರೆಂಡರ್ ಆಗ್ಬಿಟ್ಟೆ ಯಾಕಂದ್ರೆ ರಾಮಣ್ಣ ತುಂಬಾ ಕನ್ಸ್ಕೊಂಡಿದ್ದಾರೆ ಅದು ಏನೇನೋ ಹಿಂದೆ ಮುಂದೆ ಅಲ್ಲಿಂದ ಇಲ್ಲಿ ಕಿತ್ತಿ ಈ ಶಾರ್ಟ್ ಅಲ್ಲಿ ಬರುತ್ತೆ ಇದು ಬರುತ್ತೆ ಅಂತ ಹೇಳಿದ್ರೆ ನಾರ್ಮಲಿ ನಿರ್ದೇಶಕರು ಆಕ್ಟ್ ಮಾಡಕ್ ಹೋದಾಗ ನಮ್ಮ ಅವೆಲ್ಲ ಒಂದಿಷ್ಟು ಇರ್ತಾವಲ್ಲ ಹಿಂಗೆ ವಾಟ್ ಇಸ್ ದಿಸ್ ನಾನ್ ಸೆನ್ಸ್ ಅಂತೆಲ್ಲ ಇರ್ತದೆ ಅವು ಯಾವ ನನ್ನ ತಂಟೆಗೆ ಹೋಗ್ಲಿಲ್ಲ ಏನೋ ಮಾಡ್ತಿದ್ರು ಎರಡು ಒಟ್ಟಾರೆ ಮತ್ತೆ ನನ್ನ ಕಡೆ ತಿರ್ಕೊಂಡ್ಬರ್ತದ ಸೊ ಅದ ಅದು ಪೂರ್ತಿ ಒಬ್ಬ ಶ್ರಮಜೀವಿ ನಾವು ಸರೆಂಡರ್ ಆಗಲೇಬೇಕಾಗುತ್ತೆ ಯಾರಾದರೂ ಸರೆಂಡರ್ ಆಗಲೇಬೇಕಾಗುತ್ತೆ ಈಗ ಒಂದು ಶ್ರಮವಹಿಸಿ ಮಾಡಿರೋ ಚಿತ್ರ ಇವತ್ತು ಮೂಡನೇ ಹಾಡಿನ ಬಿಡುಗಡೆ ಇಡೀ ಶ್ರಮದ ಇಡೀ ಎಲ್ಲರ ಶ್ರಮ ಸಾರ್ಥಕ ಆಗೋದು ನಿಮ್ಮಂಥವರು ಸಾಥ್ ಕೊಟ್ಟಾಗ ಆ ಸಾರ್ಥಕತೆ ಈ ತಂಡಕ್ಕಿದೆ ನಾಳೆ ಇನ್ನೇನು ಚಿತ್ರದ ಬಿಡುಗಡೆ ಅನೌನ್ಸ್ ಮಾಡ್ತಿದ್ದಾರೆ ಇವತ್ತೆ ಅವತ್ತು ನಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಹಾಡನ್ನ ಕೇಳಿ ಇಡೀ ಚಿತ್ರನ ನಿಮ್ದಾಗಿಸ್ಕೊಳ್ಳಿ ಅಂತ ಕಳಕಳಿಯ ಪ್ರಾರ್ಥನೆ ಥ್ಯಾಂಕ್ ಯು ಸೋ ಮಚ್